ಸ್ನೇಹಿತರೆ, ಇವ್ರ ಬಗ್ಗೆ ನಿಮಗೆ ಮುಂದೆ ಪರಿಚಯ ಮಾಡಿಸ್ಕೊಡ್ತೀನಿ. ಈಗ ಈಗ ರಾಜೇಶ್ ಅವರು ಹೊರಟಿದ್ದಾರೆ, ಅವರ ದಾರಿ ಬದಲಾಗ್ತಿದೆ, ಈಗ ನನ್ನ ದಾರಿ ಬದಲಾಗ್ತಾ ಇದೆ. ನನ್ನ
ಹತ್ತೊಂಬತ್ತು ನೂರ ತೊಂಬತ್ತೆರಡು ಮಾರ್ಚ್ ಇಪ್ಪತ್ತೇಳು ಕೇರಳದ ಕೊಟ್ಟಾಯಂ ಜಿಲ್ಲೆಯ ಸೆಂಟ್ ಪಿ ಎಸ್ ಹಾಸ್ಟೆಲ್ನಲ್ಲಿ ಬೆಳಗಿನ ಜಾವ ನಾಲ್ಕು ಮೂವತ್ತರ ಸುಮಾರು ನಡೆಯುತ್ತೆ. ಹತ್ತೊಂಬತ್ತು ವರ್ಷದ ಸಿಸ್ಟರ್ ಅಭಯ ಹಾಸ್ಟೆಲ್ ಬಾವಿಯಲ್ಲಿ ಮೃತ ಸ್ಥಿತಿಯಲ್ಲಿ ಪತ್ತೆಯಾಗ್ತಾರೆ. ಆರಂಭದ ತನಿಖೆಯಲ್ಲಿ ಮೊದಲಿಗೆ ಪೊಲೀಸರು ಇದನ್ನ ಆತ್ಮಹತ್ಯೆ ಎಂದು ಘೋಷಿಸಿ ಎಲ್ಲರೂ ಬೆಚ್ಚಿ ಬೀಳುವಂತ ಒಂದು ಸತ್ಯ ಹೊರಗೆ ಬರುತ್ತೆ. ಅದು ಒಬ್ಬ ಕಳ್ಳನಿಂದ.
ಸ್ನೇಹಿತರೆ, ಫುಲ್ ಮಳೆ ಬರ್ತಾ ಇದೆ. ಈಗ ನಮ್ಮ ಬೈಜೂಸ್ ಅವರ ಮನೆಯಲ್ಲಿ ಆ ಕೇರಳದ ಟ್ರೆಡಿಷನಲ್ ಫುಡ್, ಇದು ಪುಟ್ಟು, ಇದು ಪಯರು, ಇದು ಪಪ್ಪಡಂ. ಬೈಜೂಸ್ ಅವರ ಮನೆಯಲ್ಲಿ ಬೆಳಗಿನ ಉಪಹಾರ ಮಾಡಿಕೊಂಡು ಈಗ ನಾವು ಹೊರಟ್ವಿ. Thank you.
Karnataka
ವರ ವರ ಜಟ್ಟಿ.
അങ്ങോട്ട് നടക്കണം, അവിടെ ജെട്ടി നേരെ ആ ആശ്രമി ജെട്ടിയാ ഇങ്ങോട്ട് വരും കേട്ടോ. ദേ അങ്ങോട്ട് ആ ഓഡിറ്റോറിയത്തിന്റെ അവിടെ.
ತಿರುಚಿ ವரும். Bye. Okay, thank you for everything. Bye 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 bye. ನಾವು ಎರಡು ಮೂರು ದಿನ ಜೊತೆ ಕಳೆದಿದ್ದೀವಿ, ನಾನು ರಾಜೇಶ್ ಅವರು. ಮತ್ತೆ ಇವತ್ತು ನಾವು ಕೋಟಾಯಂ ಹೋಗ್ಲಿಕ್ಕಿದೆ. ಕೋಟಾಯಂ ಹೋದಾದ ಮೇಲೆ ಇವರದ್ದೇ ಬೇರೆ ದಾರಿ ಆಗತ್ತೆ, ನನ್ನದೇ ಬೇರೆ ದಾರಿ ಆಗತ್ತೆ. ಆದ್ರೆ ನನ್ನದರಲ್ಲಿ ಮತ್ತೊಂದು ಟ್ವಿಸ್ಟ್ ಇದೆ, ಏನಂತ ನಿಮ್ಗೆ ಮುಂದೆ ಹೇಳ್ತೀನಿ.
ದುಡ್ಡಿಲ್ಲದೆ ಇಡೀ ಭಾರತವನ್ನು ಸುತ್ತಾಡುತ್ತಿರುವ ಕೇರಳ ರಾಜ್ಯದ ಹೊಸ ಎಪಿಸೋಡ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸುಸ್ವಾಗತ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಾನು ಯಾಕೆ ದುಡ್ಡಿಲ್ಲದೆ ಈ ರೀತಿ ಪ್ರಯಾಣ ಮಾಡ್ತಾ ಇದ್ದೀನಿ ಅನ್ನೋದರ ಒಂದು ಮುಖ್ಯ ಉದ್ದೇಶ, ಅದರಲ್ಲಿ ಹಲವಾರು ಉದ್ದೇಶಗಳಿದಾವೆ. ಅದರಲ್ಲಿ ಒಂದು ಮುಖ್ಯ ಉದ್ದೇಶ ಏನಂದ್ರೆ ಯೂತ್ಗಳನ್ನ ಎಂಪವರ್ ಮಾಡ್ಬೇಕು ಅಂತ. ಅಂದ್ರೆ ಜಾಸ್ತಿ ಸಾಧ್ಯವಾದಷ್ಟು ಟ್ರಾವೆಲ್ ಮಾಡಿ ತಿರುಗಾಡಿ ಅಂತ ಹೇಳಿಕ್ಕೆ.
ಸೊ ಅದೇ ರೀತಿಯಾಗಿ ಒಬ್ಬ ಕರ್ನಾಟಕದ ಟ್ರಾವೆಲರ್ ನನ್ನ ಜೊತೆ ಇವತ್ತು ಜಾಯಿನ್ ಆಗ್ತಾ ಇದ್ದಾರೆ. ಅದೇ ನಿಮ್ಗೆ ಹೇಳಿದ್ನಲ್ಲ, ನನ್ನ ಪ್ರಯಾಣದಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತ. ನನ್ನ ಆಸೆ ಒಂದೇ, ಸಾಧ್ಯವಾದಷ್ಟು ಎಲ್ಲರೂ ಟ್ರಾವೆಲ್ ಮಾಡ್ಲಿ, ಈ ಜಗತ್ತನ್ನ ತಿಳ್ಕೊಳ್ಳಿ ಅಂತ ಹೇಳಿ. ಕರ್ನಾಟಕದ ಒಬ್ಬ ಹಳೆ ಯೂಟ್ಯೂಬರ್, ಆದ್ರೆ ಈಗ ಈ ಪ್ರಯಾಣದಲ್ಲಿ ಹೊಸ ಯೂಟ್ಯೂಬರ್ ಆಗ್ತಾ ಇದ್ದಾರೆ. ಅವ್ರ ಜೊತೆ ಪ್ರಯಾಣ ಮಾಡ್ತಾರೆ. ಎಷ್ಟು ರಾಜ್ಯ ಎಷ್ಟು ಜಿಲ್ಲೆಗಳು ಅದೆಲ್ಲ ಗೊತ್ತಿಲ್ಲ, ಬಂದಿದ್ದಾರೆ. ಅವ್ರನ್ನ ಭೇಟಿಯಾಗೋಣ, ಇವತ್ತಿನ ಪ್ರಯಾಣನ ಶುರು ಮಾಡೋಣ. ಈಗ Alappuzha K S R T C bus stand ಇದೆ ಅಲ್ವಾ, ಅಲ್ಲಿ ಬಂದಿದೀವಿ. ನಮ್ಮ ಸ್ನೇಹಿತ ಬಂದಿದ್ದಾನೆ, ಅವನ್ನ ನಿಮ್ಗೆ ಭೇಟಿ ಮಾಡಿಸ್ತೀನಿ. ಸ್ನೇಹಿತರೆ, ಇವ್ರ ಬಗ್ಗೆ ನಿಮ್ಗೆ ಮುಂದೆ ಪರಿಚಯ ಮಾಡಿಸ್ಕೊಡ್ತೀನಿ. ಈಗ ಒಂದಿಷ್ಟು ಕೆಲಸಗಳಿದೆ, ಅವುಗಳನ್ನ ಮುಗಿಸ್ಕೊಂಡು ನಾವು ಇವತ್ತು ಕೊಟ್ಟಾಯಂ ಕಡೆ ಹೊರಡ್ಬೇಕು. ಈಗ ನಾನು ಬೋಟ್ ನ ಹಿಂದ್ಗಡೆ ಅಂದ್ರೆ ಲಾಸ್ಟ್ ಅಲ್ಲಿ ಕೊನೆಯ ಭಾಗದಲ್ಲಿ ನಿಂತಿದ್ದೀನಿ. ನಿಮ್ಗೆ ಅಲ್ಲಿ ಸ್ಟೇರಿಂಗ್ ತಿರುಗಿಸಿದಾಗ ಇಲ್ಲೇನು ಮೂವ್ಮೆಂಟ್ ಆಗುತ್ತೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಈಗ ಚೈನ್ ಇದೆಯಲ್ಲ, ಆ ಚೈನ್ ಮೂವ್ ಆಗುತ್ತೆ ನೋಡಿ. ಅಲ್ಲಿ ಸ್ಟೇರಿಂಗ್ ತಿರುಗಿಸಿದ್ರು ಅಂತಂದ್ರೆ ಮೂವ್ ಆಗುತ್ತೆ ನೋಡಿ. ನೋಡಿ ಮೂವ್ ಆಗುತ್ತೆ ನೋಡಿ, ಮೂವ್ ಆಗ್ತಿದೆಯಲ್ವಾ.
ಈಗ ನಾವು ಕೊಟ್ಟಾಯಂ ಜಿಲ್ಲೆಗೆ ಬಂದ್ವಿ. ಒಬ್ಬರಿಗೆ ಇಪ್ಪತ್ತೆಂಟು ರೂಪಾಯಿ, ಒಂದು ಎರಡೂವರೆ ತಾಸು ಜರ್ನಿ. ಅದು ಪ್ಯೂರ್ಲಿ ಜನಗಳ ಸರ್ವಿಸ್ಗೋಸ್ಕರ ಮಾಡಿರುವಂತಹ ಎಲ್ಲ ಸರ್ವಿಸ್ಗೋಸ್ಕರ, ಜನರ ಸರ್ವಿಸ್ಗೋಸ್ಕರ. ಕಳೆದ ಮೂರು ದಿನಗಳಿಂದ ನಾನು ರಾಜೇಶ್ ಅವರ ಜೊತೆಯಲ್ಲೇ ಇದ್ವಿ. ಈಗ ರಾಜೇಶ್ ಅವರು ಹೊರಟಿದ್ದಾರೆ, ಅವರ ದಾರಿ ಬದಲಾಗ್ತಿದೆ, ಈಗ ನನ್ನ ದಾರಿ ಬದಲಾಗ್ತಾ ಇದೆ. ಈಗ ರಾಜೇಶ್ ಅವ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಹಿಂದಿನ ವಿಡಿಯೋಗಳಲ್ಲಿ ಗೊತ್ತೇ ಇರುತ್ತೆ. ಅವರು ಮಂಗಳೂರಿಂದ ಕನ್ಯಾಕುಮಾರಿ ಪ್ರಯಾಣ ಮಾಡ್ತಾ ಇದ್ದಾರೆ. ಆ ಯಾವುದೇ ದುಡ್ಡನ್ನ ಬಳಸದೆ, ಅಂದ್ರೆ ಲಿಫ್ಟ್ಗಳಿಗೆ ದುಡ್ಡು ಬಳಸದೆ, ಲಿಮಿಟೆಡ್ ಸ್ವಲ್ಪ ಆಹಾರಕ್ಕಾಗಿರ್ಬೋದು, ಮತ್ತೆ ಎಲ್ಲಾದ್ರೂ ಅವಸರವಿದ್ರೆ, ತುಂಬಾ ಅವಶ್ಯಕತೆ ಇದ್ರೆ ಅಂತಲ್ಲಿ ಒಂದ್ ಸ್ವಲ್ಪ ಲಿಮಿಟೆಡ್ ಆಗಿ ದುಡ್ಡು ಬಳಸ್ತಾರೆ. ಆ ರೀತಿ ಒಂದು ಪ್ರಯಾಣ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವರಿಗೆ ಬೇರೆ ತರದ ಒಂದಿಷ್ಟು ಸಿನಿಮಾ ನಾಲೆಡ್ಜ್ ಆಗಿರ್ಬೋದು, ಬೇರೆ ಬೇರೆ ರೈಟಿಂಗ್ ನಾಲೆಡ್ಜ್ ಆಗಿರ್ಬೋದು ಇರೋದ್ರಿಂದ ರಿಲೇಟೆಡ್ ಟು ಸಿನಿಮಾ ವರ್ಕ್ ಹೆಂಗಿರುತ್ತೆ ಆ ತರನೇ ಅವ್ರದ್ದು ವಿಡಿಯೋ ಇರುತ್ತೆ. ಈಗ ಅವರು ಹೊರಡ್ತಾ ಇದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. ಆದಷ್ಟು ಬೇಗ ಕನ್ಯಾಕುಮಾರಿಯನ್ನ ತುಂಬಾ ಚೆನ್ನಾಗಿ ಅನುಭವಿಸ್ತಾ ಟ್ರಾವೆಲ್ ಮಾಡಿ ಈ ಪ್ರಯಾಣನ ಎಂಡ್ ಮಾಡಿ. ಮತ್ತೆ ಇನ್ನೊಂದು ಎರಡು ತಿಂಗಳಾದ ಮೇಲೆ, ಅಂದ್ರೆ ಕನ್ಯಾಕುಮಾರಿಯನ್ನ ಮುಗಿಸಿದಾದ್ಮೇಲೆ ಮತ್ತೆ ಅವ್ರದ್ದೇನೋ ಬೇರೆ ಪ್ಲಾನ್ ಇದೆ ಅಂತೆ, ಅದ್ರ ಬಗ್ಗೆ ನಾನು ಹೇಳಲ್ಲ. ಅವರ ಯೂಟ್ಯೂಬ್ ಚಾನಲ್ ನೇಮು ಮತ್ತೆ ಲಿಂಕ್ ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಮೂರು ದಿನಗಳ ಕಾಲ ಜೊತೆಯಲ್ಲಿದ್ವಿ. ಆ, ನೀವು ಎಲ್ಲಿಂದಲೋ ಬಂದ್ರಿ, ನಾನು ಎಲ್ಲಿಂದಲೋ ಬಂದೆ, ಇಬ್ರು ಅಲೆಪಿಯಲ್ಲಿ ಸೇರಿದ್ವಿ. ಈಗ ಮೂರು ದಿನಗಳ ಕಾಲ ನನ್ನ ಜೊತೆ ಸ್ಪೆಂಡ್ ಮಾಡಿದ್ದೀರಾ. ನನ್ನ ಬಗ್ಗೆ ಏನ್ ಅನ್ಸುತ್ತೆ, ಏನ್ ಹೇಳಲಿಕ್ಕಿದೆ ಸ್ವಲ್ಪ ಹೇಳಿ.
ನಿಮ್ಮ ಬಗ್ಗೆ ರಿವ್ಯೂ ಕೊಡುವಷ್ಟು ದೊಡ್ಡ ಜನ ನಾನಲ್ಲ, ಆದ್ರೆ ನಿಮ್ಮ ಹಾರ್ಡ್ ವರ್ಕ್ ಇದೆ ಅಲ್ಲ, ನೀವು ಪಡುವ ಕಷ್ಟ, ನೀವು ಪಡುವ ಹಾರ್ಡ್ ವರ್ಕ್, ಅದಕ್ಕೊಂದು ಒಂದು ದಿವಸ ಪ್ರತಿಫಲ ಸಿಗುತ್ತೆ.
ಏ
ಇಡೀ ಇಡೀ ಇಂಡಿಯಾವನ್ನು ವಿದೌಟ್ ಮನಿ ಟ್ರಾವೆಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಅದು ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಈಗ ನೀವು ಕೇರಳವನ್ನು ಕಂಪ್ಲೀಟ್ ಮಾಡಿ ಸಾಧಾರಣ ಸೆವೆಂಟಿ ಫೈವ್ ಪರ್ಸೆಂಟ್ ಕೇರಳವನ್ನು ನೀವು ಮುಗಿಸಿದ್ದೀರಾ. ನೀವು ಪ್ರತಿಯೊಂದು ಸ್ಟೇಟ್, ಪ್ರತಿಯೊಂದು ಜಿಲ್ಲೆಗೆ ಹೋಗ್ತೀರಾ ಅಂದ್ರೆ ನಿಮ್ಮ ಎಫರ್ಟ್ಗೆ ಮೆಚ್ಚಲೇಬೇಕು. ಆ, ಈಗ ನಿಮ್ಮ ವ್ಯೂ ಸ್ವಲ್ಪ ಕಮ್ಮಿ ಬರ್ಬೋದು, ಆದ್ರೆ ನನಗೆ ಕೂಡ ನೋಡಿ ಬೇಸರ ಆಯ್ತು. ಸೊ ಇಷ್ಟೊಳ್ಳೆ ಕಂಟೆಂಟ್ ಮಾಡುವವರಿಗೆ ಯಾಕೆ ವ್ಯೂಸ್ ಬರಲ್ಲ ಅಂತ. ಆದ್ರೆ ಒಂದು ದಿವಸ, ಆ ದಿವಸ ನಿಮ್ಮದಾಗಿರುತ್ತೆ. ಆ ದಿವಸ ಇಡೀ ಕರ್ನಾಟಕ ನಿಮ್ಮನ್ನು ನೋಡುತ್ತೆ.
thank you, thank you so much once again, thank you so much.
Thank you. ತುಂಬಾ ಒಳ್ಳೆ ಹುಡುಗ, ಹಾರ್ಡ್ ವರ್ಕ್. ನನ್ ನನಕ್ಕಿಂತ ಮೂರು ಪಟ್ಟು, ಸಾರಿ, ನನಗಿಂತ ನೂರು ಪಟ್ಟು ಹಾರ್ಡ್ ವರ್ಕ್ ಇವನ ಹತ್ರ ಇದೆ.
<laughs> ಓಕೆ, ತುಂಬಾ
ಡಿಸರ್ವ್ ಮಾಡ್ತಾನೆ. ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ಸ್, ಜಾಸ್ತಿ ವ್ಯೂಸ್ ಡಿಸರ್ವ್ ಮಾಡ್ತಾನೆ, ಅವನಿಗೆ ಸಿಗ್ಲೇಬೇಕು.
ಹ್ಮ್ <laughs> ಓಕೆ, thank you.
Thank you.
ಒಂದು ಹಗ್ ಕೊಡಿಯಪ್ಪ, ಆಗ್ಲಿ, ಚೆನ್ನಾಗಿ ಮಾಡಿ. ರಾಜೇಶ ಹೊರಟ್ರು. ನಿಜವಾಗ್ಲೂ ತುಂಬಾ ಕೈಂಡ್ ಹಾರ್ಟೆಡ್ ಪರ್ಸನ್, ತುಂಬಾ ಅಂದ್ರೆ ತುಂಬಾ ಒಳ್ಳೆ ಮನುಷ್ಯ. ಆತ ಇದ್ದಾಗ ಆತನ ಹೊಗಳಬಾರ್ದು ಅಂತ ಈಗ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಆತನ ಜೊತೆ ಒಂದು ಮೂರ್ ದಿನ ಕಳೆದಿದ್ದೀನಿ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಒಳ್ಳೆ ವ್ಯಕ್ತಿ. ರಾಜೇಶ್ ಅವರು ಹೊರಟ್ರು. ಅವ್ರು ಹೊರಟಾದ್ಮೇಲೆ ನಿಮ್ಗೆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಜವಾಗ್ಲೂ ಅದು ನನ್ಗೂ ಕೂಡ ತುಂಬಾ ಭಯ ಆಗ್ತಾ ಇದೆ. ನಾನೀಗ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಒಬ್ಬ ಕ್ರೈಸ್ತ ಸನ್ಯಾಸಿನಿ ಸಿಸ್ಟರ್ ಅಭಯ ಅನ್ನುವಂತ ಒಂದು ಹೆಣ್ಣು ಮಗಳನ್ನ, ಅವಳನ್ನ ಅದೇ ಒಂದು ದೈವ ಸನ್ನಿಧಿಯಲ್ಲೇ ಕೊಂದು ಒಂದು ಬಾವಿಯಲ್ಲಿ ಹಾಕಿರ್ತಾರೆ. ಅದಾದ ಮೇಲೆ ಅದು ಚರ್ಚೆಗೆ ಒಳಪಡುತ್ತೆ, ಕೇಸ್ ಆಗುತ್ತೆ, ಅದರ ಇನ್ವೆಸ್ಟಿಗೇಷನ್ ಶುರು ಆಗುತ್ತೆ.
ಸ್ಟಾರ್ಟಿಂಗ್ ಅಲ್ಲಿ ಅದು ಆತ್ಮಹತ್ಯೆ ಅಂತ ಹೇಳಿ ಅದನ್ನ ಅಲ್ಲಿಗೆ ಮುಚ್ಚಾಕ್ತಾರೆ. ಆದ್ರೆ ಅದು ಅಲ್ಲಿಗೆ ಮುಗಿಯಲ್ಲ, ಅದು ಮುಂದುವರಿಯುತ್ತೆ. ಏನಾಗತ್ತೆ ಏನಿಲ್ಲ ಎಲ್ಲವನ್ನು ಅದೇ ಜಾಗಕ್ಕೆ ಹೋಗಿ ಇವತ್ತು ನೋಡೋಣ. ಲೋಕಲ್ ಜನಗಳಿಗೆ, ತುಂಬಾ ಜನಗಳಿಗೆ ಈ ಅಡ್ರೆಸ್ ನ ಕೇಳಿದ್ವಿ, ಆದ್ರೆ ನಾವ್ ಹೇಳೋದವ್ರಿಗೆ ಅರ್ಥ ಆಗ್ತಿಲ್ಲ, ಅವ್ರು ಹೇಳೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ಕಡೆಗೂ ಈಗ ಮ್ಯಾಪ್ ಅಲ್ಲಿ ಚೆಕ್ ಮಾಡ್ಕೊಂಡು ಬಂದಿದೀವಿ. ನನ್ನ ಜೀವನದಲ್ಲಿ ನಾನು ಇಂಪಾರ್ಟೆನ್ಸ್ ಕೊಟ್ಟಿರ್ಲಿಲ್ಲ ಇಂಥ ವಿಷಯಗಳಿಗೆ, ಈಗ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ರಾಜ್ಯವನ್ನ ನಾವು ಸುತ್ತಾಡ್ತಾ ಇದೀವಿ ಅಂತ ಆದ್ರೆ ಆ ರಾಜ್ಯದ ಕ್ರೈಮ್ಗಳಾಗಿರ್ಬೋದು, ಒಳ್ಳೆ ಒಳ್ಳೆ ಕೆಲಸಗಳಾಗಿರ್ಬೋದು, ಕೆಟ್ಟ ಕೆಲಸಗಳಾಗಿರ್ಬೋದು, ಎಲ್ಲವನ್ನೂ ನಾವು ತಿಳಿದುಕೊಳ್ಳಬೇಕು. ಯಾಕಂದ್ರೆ ಅದು ತುಂಬಾ ಮುಖ್ಯ ಆಗುತ್ತೆ ಒಂದು ರಾಜ್ಯವನ್ನ ಸ್ಟಡಿ ಮಾಡೋಕ್ಕೋಸ್ಕರ.
ಹತ್ತೊಂಬತ್ತು ನೂರ ತೊಂಬತ್ತೆರಡು ಮಾರ್ಚ್ ಇಪ್ಪತ್ತೇಳು ಕೇರಳದ ಕೊಟ್ಟಾಯಂ ಜಿಲ್ಲೆಯ ಸೆಂಟ್ ಪಿ ಎಸ್ ಹಾಸ್ಟೆಲ್ನಲ್ಲಿ ಬೆಳಗಿನ ಜಾವ ನಾಲ್ಕು ಮೂವತ್ತರ ಸುಮಾರು ಒಂದು ಭಯಾನಕ ದೃಶ್ಯ ನಡೆಯುತ್ತೆ. ಹತ್ತೊಂಬತ್ತು ವರ್ಷದ ಸಿಸ್ಟರ್ ಅಭಯ ಹಾಸ್ಟೆಲ್ ಬಾವಿಯಲ್ಲಿ ಮೃತ ಸ್ಥಿತಿಯಲ್ಲಿ ಪತ್ತೆಯಾಗ್ತಾರೆ. ಆದರೆ ಇದು ಆತ್ಮಹತ್ಯೆ ಅಲ್ಲ. ಭಾರತದ ಕ್ರೈಮ್ ಇತಿಹಾಸದಲ್ಲೇ ಅತ್ಯಂತ ಸಂಚಲನ ಮೂಡಿಸಿದ ಹತ್ಯೆ ಪ್ರಕರಣಗಳಲ್ಲಿ ಇದು ಒಂದು. ಆರಂಭದ ತನಿಖೆಯಲ್ಲಿ ಮೊದಲಿಗೆ ಪೊಲೀಸರು ಇದನ್ನ ಆತ್ಮಹತ್ಯೆ ಎಂದು ಘೋಷಿಸ್ತಾರೆ. ಆದರೆ ಜನರು ಅನುಮಾನ ವ್ಯಕ್ತಪಡಿಸ್ತಾರೆ. ಕಾಲ ಕಳೆದಂತೆ ಸಿಬಿಐ ತನಿಖೆ ಪ್ರಾರಂಭವಾಗುತ್ತೆ. ಮೂರು ಬಾರಿ ತನಿಖೆ ನಡೆದರೂ ಸಾಕ್ಷ್ಯಗಳ ಕೊರತೆಯಿಂದಾಗಿ ಪ್ರಕರಣ ಮುಚ್ಚುವ ಹಂತಕ್ಕೆ ಬರುತ್ತೆ. ಆದರೆ ಅಭಯಗೆ ನ್ಯಾಯ ಸಿಗಲಿ ಎಂದು ಹೋರಾಡಿದವರು ಅಭಯಪುರಂ ಎಂಬ ಒಂದು ಸಂಘಟನೆ ಮಾಡಿರ್ತಾರೆ. ಅವರ ಹೋರಾಟದಿಂದ ಪ್ರಕರಣ ಮತ್ತೆ ಜೀವಂತವಾಗುತ್ತೆ. ಎಲ್ಲರೂ ಬೆಚ್ಚಿ ಬೀಳುವಂತ ಒಂದು ಸತ್ಯ ಹೊರಗೆ ಬರುತ್ತೆ. ಅದು ಒಬ್ಬ ಕಳ್ಳನಿಂದ ಚಿಕ್ಕ ಪುಟ್ಟ ಕಳ್ಳತನ ಮಾಡಿಕೊಂಡಿದ್ದಂತಹ ರಾಜು ಎಂಬಾತ ಒಂದು ಸತ್ಯವನ್ನ ಹೊರಗಿಡ್ತಾನೆ. ಆ ಸತ್ಯ ಏನಂದ್ರೆ, ಸಿಸ್ಟರ್ ಅಭಯರವರ ಮೃತದೇಹವನ್ನು ಬಾವಿಗೆ ಎಸೆಯುವುದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ ಅಂತ ಹೇಳ್ತಾನೆ. ಆಗ ತನಿಖೆಗೆ ಮತ್ತೊಂದು ತಿರುವು ಬರುತ್ತೆ. ವರ್ಷಗಳ ನಂತರ ಸಿಬಿಐ ತನಿಖೆಯಲ್ಲಿ ಪತ್ತೆಯಾದ ರಹಸ್ಯ ಎಲ್ಲರನ್ನೂ ಬೆಚ್ಚಿ ಬೀಳಿಸುವಂತಿತ್ತು. ಅಂದು ಬೆಳಗಿನ ಜಾವ ಅಭಯ ನೀರು ತರಲು ಕಿಚನ್ಗೆ ಬಂದಾಗ ಅಲ್ಲಿ ಇಬ್ಬರು ಫಾದರ್ಗಳು ಥಾಮಸ್ ಕೋಟೂರ್ ಮತ್ತು ಜೋಸೆಫ್ ಪುತ್ರಕಾಯಿಲ್ ಜೊತೆಗೆ ಸಿಸ್ಟರ್ ಸಫಿ ಅನೈತಿಕ ಸಂಬಂಧದಲ್ಲಿದ್ದಂತೆ ಪತ್ತೆಯಾಯಿತು. ಅಭಯ ಅವರನ್ನ ನೋಡಬಾರದ ಸ್ಥಿತಿಯಲ್ಲಿ ನೋಡಿದ್ದಳು. ಸಿಸ್ಟರ್ ಅಭಯ ಅವರನ್ನು ನೋಡಿ ಭಯಗೊಂಡಂತಹ ಫಾದರ್ಗಳು ಅವಳ ತಲೆಗೆ ಭಾರವಾದ ವಸ್ತುವಿನಿಂದ ಹೊಡೆದು ಶವವನ್ನು ಬಾವಿಗೆ ಎಸೆದಿದ್ದಾರೆಂದು ಸಿಬಿಐ ವರದಿ ಹೇಳುತ್ತದೆ. ಪ್ರಾರಂಭದಲ್ಲಿ ಪೊಲೀಸರು ಈ ಪ್ರಕರಣವನ್ನ ಆತ್ಮಹತ್ಯೆ ಎಂದು ಮುಚ್ಚಲು ಪ್ರಯತ್ನಿಸುತ್ತಾರೆ. ಆದರೆ ಅಭಯ ಫೋರಂ ಎಂಬ ಸಂಘಟನೆ ಇಪ್ಪತ್ತೆಂಟು ವರ್ಷಗಳ ಕಾಲ ನ್ಯಾಯಕ್ಕಾಗಿ ಹೋರಾಟ ನಡೆಸಿತು. ಕೊನೆಗೂ ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತೆರಡರಂದು ಕೊಟ್ಟಾಯಂ ಸಿಬಿಐ ವಿಶೇಷ ನ್ಯಾಯಾಲಯವು ಫಾದರ್ ಥಾಮಸ್ ಕೋಟೂರ್ ಅವರಿಗೆ ಅಜೀವ ಕಾರಾಗೃಹ ಶಿಕ್ಷೆ ವಿಧಿಸಿತು. ಆದರೆ ಜೋಸೆಫ್ ಪುತ್ರಿಕಾಯಿಲ್ ಸಾಕ್ಷ್ಯಗಳ ಕೊರತೆಯಿಂದಾಗಿ ಬಿಡುಗಡೆ ಹೊಂದಿದರು. ಅಂದಿನ ಸಿಸ್ಟರ್ ಅಭಯ ಹತ್ಯೆ ಪ್ರಕರಣ ಇಂದು ಇಡೀ ಕರ್ನಾಟಕವನ್ನೇ ಕಳವಳಗೊಳಿಸಿರುವಂತಹ ಸೌಜನ್ಯ ಹತ್ಯೆ ಪ್ರಕರಣ ಮತ್ತೆ ಸಿಸ್ಟರ್ ಅಭಯ ಹತ್ಯೆಯ ನೆನಪುಗಳನ್ನ ಜೀವಂತಗೊಳಿಸುತ್ತಿದೆ. ನ್ಯಾಯಕ್ಕಾಗಿ ಕುಟುಂಬ ಹೋರಾಟ, ಸಾಕ್ಷ್ಯಗಳ ಕೊರತೆ, ಸಿಸ್ಟಮ್ನ ವೈಫಲ್ಯ ಮತ್ತು ಅಪರಾಧದ ಹಿಂದೆ ಮರೆ ಮಾಡಲ್ಪಡುವ ಸತ್ಯ. ನೋಡಿ ಸ್ನೇಹಿತರೆ, ಕಾಲ ಬದಲಾಗಿದರೂ ಕಥೆಗಳು ಪುನರಾವರ್ತಿಸುತ್ತಿವೆ. ಇಪ್ಪತ್ತೆಂಟು ವರ್ಷಗಳ ಹೋರಾಟದ ನಂತರ ಸಿಸ್ಟರ್ ಅಭಯಗೆ ನ್ಯಾಯ ಸಿಕ್ಕಿತು. ಇಂದಿನ ಸೌಜನ್ಯ ಹತ್ಯೆ ಪ್ರಕರಣವನ್ನು ನೋಡಿದಾಗ ಪ್ರಶ್ನೆ ಒಂದೇ, ಇನ್ನು ಯಾವಾಗ ಈ ದೇಶದಲ್ಲಿ ಅಪರಾಧಕ್ಕಿಂತ ಹೆಚ್ಚು ವೇಗವಾಗಿ ನ್ಯಾಯ ಸಿಗುತ್ತೆ ಅಂತ. ಇದನ್ನೆಲ್ಲ ನೋಡ್ತಿದ್ರೆ ನನ್ಗನ್ನಿಸ್ತಿರೋದಿಷ್ಟೇ, ಸಿಸ್ಟರ್ ಅಭಯಗೆ ಅಷ್ಟು ವರ್ಷಗಳಾದ ಮೇಲೆ ನ್ಯಾಯ ಸಿಕ್ಕಿದೆ. ನಮ್ಮ ಸೌಜನ್ಯ ತಾಯಿಗೂ ಅಷ್ಟು ವರ್ಷಗಳ ಕಾಲ ಆಗದೇ ಇರಲಿ, ಆದಷ್ಟು ಬೇಗ ನ್ಯಾಯ ಸಿಗ್ಲಿ ಅಂತ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಸಿಸ್ಟರ್ ಅಭಯನ ಬಗ್ಗೆ ಒಂದು ವಿಡಿಯೋ. ಮತ್ತೆ ಈಗ ಮುಂದೆ ಒಂದು ಚರ್ಚಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೊರಡೋಣ.
ಸ್ನೇಹಿತರೆ, ಸಮಯ ಆಲ್ರೆಡಿ ಆರು ಗಂಟೆ ಸುಮಾರಾಗಿದೆ. ಈಗ ನಾವು ಉಳ್ಕೊಳ್ಳುವ ವ್ಯವಸ್ಥೆಯನ್ನು ಮಾಡ್ಕೊಳ್ಳೇಬೇಕು. ಹಾಗಾಗಿ ಈಗ ನಾವು ಕೊಟ್ಟಾಯಮಿಂದ ಹೊರಗಡೆ ಬಂದಿದ್ದೀವಿ. ಸಿಟಿಲಿ ಲಿಫ್ಟ್ ಸಿಗೋದು ಕಷ್ಟ ಅಂತ ನಿಮ್ಗೆ ಗೊತ್ತೇ ಇದೆ. ಆದ್ರೂ ಕೂಡ ನಮಗೆ ಜಿನೋ ಅವರು ಲಿಫ್ಟ್ ಕೊಟ್ಟಿದ್ದಾರೆ. Thank you ಸಿಡಾ, thank you. ಅಡಿಗೆ ಏನನ್ಸುತ್ತೆ?
ಚಲೋ ಅನ್ಸ್ತೈತಿ, ಅಷ್ಟು ದೂರಿಂದ ಬಂದ್ಮೇಲೆ ಲಿಫ್ಟ್ ಕೊಡತ್ತಾರ ಒಂದ ಮಾತಿಗೆ.
ಹಾಂ, ಓಕೆ ಸರಿ, ಮತ್ತೆ ಮುಂದೆ ಹೋಗುವ, ಟೆಂಟ್ ಹಾಕುವ ಯೋಚನೆ ಮಾಡುವ. ಇವತ್ತು ಕೈನಕೇರಿಯಿಂದ ಅಲಪು ಹೋಗಿ, ಅಲಪುವದಿಂದ ಕೊಟ್ಟಾಯಂ ಜಿಲ್ಲೆಗೆ ಬಂದು, ಕೊಟ್ಟಾಯಂ ಜಿಲ್ಲೆಯ ಪಾಲಾದ ಹತ್ತಿರ ಇರುವಂಥ ಒಂದು ಹಳ್ಳಿಲಿದ್ದೀವಿ. ಒಂದು ಚರ್ಚ್ ಇದೆ. ಆ ಚರ್ಚ್ನ ಮುಂದ್ಗಡೆ ಒಂದು ಸ್ವಲ್ಪ ಸ್ಪೇಸ್ ಇತ್ತು, ಇಲ್ಲಿ ಟೆಂಟ್ ಹಾಕಿದ್ದೀವಿ. ಏನು ಸೇಫ್ ಇಲ್ಲ, ಆದರೆ ಒಂದು ಸಿ ಸಿ ಕ್ಯಾಮ್ರಾ ಇದೆ ಅಲ್ಲಿ. ಸೊ ಹಂಗಾಗಿ ತೊಂದರೆ ಏನಿಲ್ಲ ಅಂತ ಅಂದ್ಕೊಂಡು ಸುಮ್ಮನಿದ್ದೀವಿ. ಈಗ ಎಲ್ಲೂ ಪೆಟ್ರೋಲ್ ಬಂಕ್ ಸಿಗದೇ ಇರೋ ಕಾರಣಕ್ಕಾಗಿ ಕಡೆಗೂ ಒಂದು ಚರ್ಚ್ ಹತ್ರ ಬಂದು ಟೆಂಟ್ ಹಾಕಿದ್ದೀವಿ. ಈಗ ಊಟ ಮಾಡಬೇಕು. ಲಾಸ್ಟ್ ಟೈಮ್ ಕೋಲಂಜೇರಿಯಿಂದ ಬರುವಾಗ ನನಗೆ ಅಮ್ಮ ಐದುನೂರು ರೂಪಾಯಿ ಕೊಟ್ಟಿದ್ರು. ಆ ದುಡ್ಡು ನನ್ನ ಹತ್ರ ಇದೆ. ಅದೇ ದುಡ್ಡಲ್ಲಿ ಇವತ್ತು ನಾನು ಡಿ ಕೆ ಅವರು ಊಟ ಮಾಡ್ತೀವಿ. ಅದಾದ ಮೇಲೆ ಆ ದುಡ್ಡು ಖಾಲಿ ಆಗೋ ತನಕ ಅದರಲ್ಲೇ ಊಟ ಮಾಡ್ತೀವಿ. ಯಾರ್ಯಾರು ವೀಡಿಯೋನ ಪೂರ್ತಿ ನೋಡಿದ್ರ ಎಲ್ರಿಗೂ ಕೂಡ thanks for watching, keep supporting, love you. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.